ಪ್ರೀಯಂಕಾ ಜಾರಕಿಹೊಳಿ ಚಿಕ್ಕೋಡಿ ಲೋಕಸಭೆಗೆ ಚುನಾವಣೆಗೆ ಸ್ಪರ್ಧಿಸಲು ಅಭಿಪ್ರಾಯ ಸಂಗ್ರಹಣೆ ನಡೆಯುತ್ತಿದೆ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹಾಗೂ ಮುಖಂಡರ ಸಭೆಯನ್ನ ಸತೀಶ್ ಜಾರಕಿಹೊಳಿ ನಡೆಸಿದ್ದಾರೆ. ರಾಯಬಾಗ ಹಾಗೂ ಕುಡಚಿ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಸಭೆಯಲ್ಲಿ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಸಂಪೂರ್ಣ ಸಭೆ ಮುಗಿದ ನಂತರ ಮಾಧ್ಯಮಗಳಿಗೆ ಮಾಹಿತಿ ನೀಡಿದ್ದಾರೆ. ಅಂತಿಮ ಹಂತದ ಅಭ್ಯರ್ಥಿ ಆಯ್ಕೆ ಕುರಿತು ನಮ್ಮ ನಾಯಕರ ಸಭೆ ಮಾಡುತ್ತಿದ್ದೇನೆ. ಇಂದು ಅಥವಾ ನಾಳೆ ಇನ್ನು 2 ದಿನ ಬಳಿಕ ಮಾಡುತ್ತೇನೆ. ಕ್ಷೇತ್ರದ ಹಾಲಿ ಮಾಜಿ ಶಾಸಕರ ಅಭಿಪ್ರಾಯ ಸಂಗ್ರಹ ಮಾಡುತ್ತಿದ್ದು, ಪ್ರಿಯಾಂಕಾ ಆಗಿರ್ಬೋದು ಅಥವಾ ಬೇರೆ ಅಭ್ಯರ್ಥಿ ಆಗಿರ್ಬೋದು, ಇನ್ನೂವರೆಗೆ ನಮಗೆ ಟಿಕೆಟ್ ಕೊಡಿ ಎಂದು ಯಾರೂ ಬಂದಿಲ್ಲ. ಪ್ರಕಾಶ್ ಹುಕ್ಕೇರಿ ಅವರಿಗೆ ಕೇಳಿದ್ದೀವಿ, ಲಕ್ಷ್ಮಣ್ ಸವದಿ ಪುತ್ರರಿಗೂ ಕೇಳಿದ್ದೀವಿ, ಯಾರು ಮುಂದೆ ಬರದೇ ಕಾರಣ ನಾವೇ ಲಕ್ಷ್ಮಣ ಚಿಂಗಳೆ ಅವರಿಗೆ ಕೊಡುತ್ತೇವೆ ಎಂದು ಹೇಳಿದ್ದೀವಿ. ಆದರೆ ಅವರು ಬೇಡ ಎಂದು ಹೇಳುತ್ತಿದ್ದಾರೆ. ಎಲ್ಲರ ಅಭಿಪ್ರಾಯವನ್ನು ಪಡೆದು ಮುಂದಿನ ದಿನಗಳಲ್ಲಿ ಅಭಿಪ್ರಾಯವನ್ನು ಹೈಕಮಾಂಡ್ಗೆ ರವಾನೆ ಮಾಡುತ್ತೇವೆ ಎಂದು ತಿಳಿಸಿದ್ದಾರೆ. ಬೆಳಗಾವಿ ಜಿಲ್ಲೆ ಕುಡಚಿ ಪಟ್ಟಣದ ಮಾಜಿ ಶಾಸಕ SB ಘಾಟ್ಗೇರವರ ಮನೆಯಲ್ಲಿ ಸಭೆಯಲ್ಲಿ ಸ್ಥಳೀಯ ಶಾಸಕ ಮಹೇಂದ್ರ ತಮ್ಮಣ್ಣವರು ಸೇರಿದಂತೆ ರಾಯಬಾಗ್ ಕುಡಚಿ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ನಾಯಕರು, ಕಾರ್ಯಕರ್ತರು ಭಾಗಿಯಾಗಿದ್ದರು.
ನಾ ಏನು ಮಾಡೀನಿ ಅದನ್ನ ಕೇಳಿ ಅವ್ರ ಸಮಾಜ ಒಪ್ಪಬೇಕು, ಪಕ್ಷ ಒಪ್ಪಬೇಕು, ಪಾಪ್ಯುಲರ್ ಇರಬೇಕು, ಇದನ್ನೆಲ್ಲ ಹೇಳಿದ್ದೀನಿ ನಾನು. ಅಂತ ರೀತಿ ನಾವು ಕೊಡ್ಲಿಕ್ಕೆ ತಯಾರಿದ್ದೀವಿ ಅಂತ ಹೇಳಿದೆ.
ಸರ್, ಅಲ್ಲಿ
ಇನ್ನೂ ಮಟ್ಟ ಚಿಂಗಳೆ ಅವರು ಮಾತ್ರ ನಾವೇ ರೆಡಿ ಮಾಡಿದ್ದೀವಿ, ಅವರೇನು ಕೇಳಿಲ್ಲ. ಚಿಂಗಳೆ ಅವ್ರು ನಾವೇ ಮಾಡಿದ್ವಿ. ಇನ್ನೂ ಮಟ್ಟ ನಮ್ಗೆ ಯಾರೂ ಟಿಕೆಟ್ ಬೇಕಂತ ಬೇರೆ ಸಮುದಾಯದಲ್ಲಿ ಕೇಳಿಲ್ಲ. ಪ್ರಕಾಶ್ ಹುಕ್ಕೇರಿ ಅವ್ರಿಗೆ ಕೇಳಿದ್ದೀವಿ, ಲಕ್ಷ್ಮಣ ಸವದಿ ಅವ್ರ ಮಗ್ ಕೇಳಿದ್ದೀವಿ, ಇನ್ನೂ ಅನೇಕ ಜನಕ್ಕೆ ಕೇಳಿದ್ದೀವಿ. ಯಾರೂ ಇಲ್ಲ ಅನ್ನೋದಾಗ ನಮ್ಮ ಚಿಂಗಳೆ ಅವ್ರನ್ನ ತಯಾರು ಮಾಡ್ತಾ ಇದ್ದೀವಿ. ಸೊ ಅಂತಿಮವಾಗಿ ಆಯ್ಕೆ ಮಾಡಿ ಜನ ಕಾರ್ಯಕರ್ತರ ಶಾಸಕರ ಅಭಿಪ್ರಾಯ ಸಂಗ್ರಹಣೆ ಮಾಡಲಿಕ್ಕೆ ಕಡೆ ಕಡೆ 2 ದಿವಸದಿಂದ ಟೂರ್ ಮಾಡ್ತಾ ಇದ್ದೀವಿ. ಸೊ ಇನ್ನೂ ಅಂತಿಮ ಆಗಬೇಕು ಇದು ನಮ್ಮ ಅಭ್ಯರ್ಥಿ ಯಾರು ಅಂತ. ಸೊ ಎಲ್ಲ ಕಡೆ ಅಭಿಪ್ರಾಯ ಸಂಗ್ರಹಣೆ ಮಾಡ್ತೀವಿ, ಅಂತಿಮವಾಗಿ ನಮ್ಮ ಹೈಕಮಾಂಡಿಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೀವಿ. ಇನ್ನೊಂದು ನಾಳೆವರೆಗೆ ಇನ್ನೂ ಸಂಗ್ರಹಣೆ ಮಾಡೋದಿದೆ, ಇನ್ನೊಂದು ನಿಪ್ಪಾಣಿ ಇದೆ, ಹುಕ್ಕೇರಿ ಹೋಗ್ಬೇಕು, ಮಿಕ್ಕಿದೆಲ್ಲ ಮುಗಿಸ್ಯಾರ. ಇವತ್ತು 6 ಕಾನ್ಸ್ಟಿಟ್ಯೂನ್ಸಿ ಪ್ರವಾಸ ಮಾಡಿದ್ದೀವಿ. ಸೊ ಮಿಕ್ಕಿದ್ದು ಮಾಡಿ ನಮ್ಮ ವರಿಷ್ಠರಿಗೆ ಹೇಳ್ತೀವಿ.
ಸರ್, ಈಗ 6 ಮತಕ್ಷೇತ್ರದಲ್ಲಿ ಸಮೀಕ್ಷೆ ಮಾಡಿದ್ರಿ, ಯಾವ ರೀತಿ ಇದು ಬಂದದಂತ ರಿಸಲ್ಟ್, ಪ್ರತಿಕ್ರಿಯೆ?
ಪ್ರತಿಕ್ರಿಯೆ ಇದೆ
ಹೇಳ್ತಾರೆ ಕಾರ್ಯಕರ್ತರಿಗೂ ಇದೆ, ಪ್ರಿಯಾಂಕ ಅವರು ಕೂಡ ಅಂತ ಹೇಳ್ತಾರೆ. ಎಲ್ಲ ನಮೂನಿ ಮಿಶ್ರ ಪ್ರತಿಕ್ರಿಯೆ ಇದೆ ಅದು.
ಸರ್. ಈಗ ಚಿಕ್ಕೋಡಿ ಲೋಕಸಭೆಯಲ್ಲಿ ಕುರುಬ ಸಮಾಜ ಮತ್ತು ಲಿಂಗಾಯತ ಸಮಾಜದ ವೋಟರ್ಸ್ ಹೆಚ್ಚದಾರೆ.
ಸರ್, ಚಿಕ್ಕ
ಹಾಂ,
ಇದ್ರ ಬಗ್ಗೆ ಏನು ಹೇಳ್ತೀರಿ? ಅವ್ರಿಗೆ ಟಿಕೆಟ್ ಕೊಟ್ಟರೆ ಅನುಕೂಲ ಆಗ್ಬೋದಾ ಕಾಂಗ್ರೆಸ್ಗೆ?
ಕೊನೆ ಪಕ್ಷ.
ಅವ್ರ ಮಗಳಲ್ಲ ನಮ್ಮ ಮಗಳು ತಿಳ್ಕೊಂಡು ನಾವ್ ಎಲ್ಲಾರು ಮಾಡಕ್ ಬೇಕು. ನಾವೆಲ್ಲರೂ ಆ ಟೈಪ್ ಮಾಡಿದ್ವು ಅಂದ್ರೆ ಒಂದು 40,000 ನುಸ್ತಾರ ಕುರ್ಚಿ ಕಾನ್ಸ್ಟಿಟ್ಯೂನ್ಸಿ ಹೆಚ್ಚಾಗ್ಬೋದು ಅಥವಾ ಏನಿಲ್ಲ. ನಾವೊಂದು ಉದಾಹರಣೆಗೆ ನಿಮಗೆ ಹೇಳ್ತೇನೆ, ಒಂದು ಉದಾಹರಣೆ ನಿಮ್ಗೆಲ್ಲ ಗೊತ್ತಿರಬೇಕು. 52,000 ಕುರುಬರು ಅದಾರ.
43,000 SC ST ಅದಾರ, ಮುಸ್ಲಿಂ 39,000 ಸನಿ ಅದಾರ, ಲಿಂಗಾಯತ ಸಮಾಜ 18,000 ಅದಾರ, ಜೈನ್ ಸಮಾಜ 17 16,000 ಅದಾರ, ಮರಾಠ ಸಮಾಜ 7,600 ಅದಾರ. ಇವೆಲ್ಲರಿಗೂ ನಾವು ಮನೆ ಮನೆ ಹೋಗಿ ರಿಕ್ವೆಸ್ಟ್ ಮಾಡ್ಕೊಳಬೇಕು, ಮನೆ ಮನೆಗೆ ಹೋಗಿ. ಯಾಕಂದ್ರೆ ಹೆಂಗೆ ಹುಡುಗಿ ಆಗ್ತೈತಿ, ನೀವು ಅಲ್ಲಿ ಪಾರ್ಲಿಮೆಂಟ್ದಾಗ ಕ್ವಶನ್ ಕೇಳೋಕ್ಕಾಗಲಿ, ಕೆಲಸ ಮಾಡೋಕ್ಕಾಗಲಿ, ಇದನ್ನು ಮಾಡೋಕ್ಕಾಗಲಿ. ಇವತ್ತೇನಾಗ್ತಾವು, ಹೆಂಗೆ ಹುಡುಗ್ಯಾರ ಹೆಂಗೆ ಹುಡುಗರ ಅದನ್ನ ಅಪೇಕ್ಷೆ ಇಟ್ಟಿದ್ದಾರೆ, ಹೆಂಗೆ ಮಂದಿ ಬೇಕತ್ತ. ಮುದುಕರ ಆದ್ರೆ ಭಾಳ ಕಷ್ಟ, ಕೆಲಸ ಮಾಡೋಕೆ ಭಾಳ ಕಷ್ಟ ಅಲ್ಲ. ಅವ್ರ ಕಡೆ ಎನರ್ಜಿ ಇರ್ತೈತಿ. ಈಗ ನಾವ ಒಂದು 4 ತಾಸು ಯಾರು ಬಂದು ಕೂತ್ರೆ ನಮ್ಗೆ ಬೋರ್ ಆಗ್ತೈತಿ. ವಯಸ್ಸು ಮಾನ್ಲೆ ಹೋಗ್ತಿರ್ತಾವಲ್ಲ ಅವೆಲ್ಲ. ಇನ್ನ ನಮ್ಮೊಳಗೆ ಹೆಂಗೆ ಅಂದ್ರೆ ಸಾವ್ಕಾರ ಹರಿಯಾಗಿನ ಛತ್ತಾಗ ಕೆಲಸ ಮಾಡ್ತಿರ್ತಾರೆ. ನೀವು ಬೆಂಗಳೂರದಾಗ ಬಂದ್ರಿ ಜನನ, ಎಲ್ಲಿ ಬೇಕಾದಲ್ಲಿ ಹೋದ್ರಿ ಜನನ. ಇವತ್ತು ಏನಿದೆ ಗೊತ್ತೇನು, ಸಾವ್ಕಾರ ಇಟ್ಟು ಕೆಲಸ ಮಾಡ್ತಾರೋ ನಮ್ಮ ಸ್ಟೇಟ್ನಾಗ ಯಾರ ಮಾಡಕ್ ಸಾಧ್ಯ ಇಲ್ಲ. ಆ ಮಾನ್ಲೆ ನಮಗೆ ಎಲ್ಲ ಸಮಾಜದವ್ರು ಓಟ್ ಬೀಳಾಗಬೇಕು. ಆ ಮಾನ್ಲೆ ಎಲ್ಲ ಸಮಯ, ಯಾಕಂದ್ರೆ ಅವ್ರು ಸ್ವಂತ ಮಗಳು ನಿಲ್ತಾ ಇದ್ದರು. ಅದ್ರ ಸಲುವಾಗಿ ಸಬ್ ಲೋಗ್ ಮಿಲ್ಕೆ मेरा एक रिक्वेस्ट है, उपाध्यक्ष अध्यक्ष कहाँ गए, सब जने मिलके, तुम सब मिलके कैसा करना है, क्या करना है, 20,000 कैसा लीड कर।